ನಮ್ಮ ಸಂಪ್ರದಾಯದಲ್ಲಿ ಕುಂಬಳಕಾಯಿಯನ್ನ ಮಹಾಲಕ್ಷ್ಮಿಯ ಪ್ರತಿರೂಪವಾಗಿ ಭಾವಿಸುತ್ತೇವೆ. ಕುಂಬಳಕಾಯಿಯನ್ನ ಶುಭ ಕಾರ್ಯಗಳಿಗೆ ಉಪಯೋಗಿಸುವುದುಂಟು. ಅಷ್ಟೇ ಅಲ್ಲ, ದೃಷ್ಟಿದೋಷ ಪರಿಹಾರಕ್ಕಾಗಿ ಕೂಡ ಕುಂಬಳಕಾಯಿಯನ್ನ ಅನಾದಿ ಕಾಲದಿಂದಲೂ ಉಪಯೋಗಿಸುತ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಇನ್ನು ಕುಂಬಳಕಾಯಿ ಅಂದ ತಕ್ಷಣ ನೆನಪಿಗೆ ಬರುವುದು ಅಥವಾ ಕಣ್ಣ ಮುಂದೆ ಬರುವುದು ದುಂಡಾದ ಆಕಾರ. ಈ ಆಕಾರ ಭೂಗೋಳಕ್ಕೆ ಪ್ರತೀಕವಾಗಿ ನಿಲ್ಲುತ್ತದೆ ಎಂದು ಕೆಲವರು ಭಾವಿಸುತ್ತಾರೆ. ಇನ್ನು ದೃಷ್ಟಿದೋಷ ಪರಿಹಾರಕ್ಕಾಗಿ ಹಾಗೂ ಶುಭಗಳನ್ನ ನೀಡಲು ಈ ಕುಂಬಳಕಾಯಿಯಲ್ಲಿ ಅನೇಕ ತತ್ವಗಳು ಅಡಗಿವೆ ಎನ್ನುವುದು ಅನಾದಿ ಕಾಲದಿಂದಲೂ ನಮ್ಮ ಜನರಲ್ಲಿರುವ ನಂಬಿಕೆ. ಈ ಕಾರಣದಿಂದಾಗಿಯೇ ಕುಂಬಳಕಾಯಿಯನ್ನ ಪೂಜಿಸಲಾಗುತ್ತದೆ. ಇನ್ನು ಮುಖ್ಯವಾಗಿ ಮನೆಯ ಪ್ರಧಾನ ಬಾಗಿಲಿನ ಮುಂದುಗಡೆ ಕುಂಬಳಕಾಯಿಯನ್ನ ಕಟ್ಟೋದ್ರಿಂದ ದೃಷ್ಟಿದೋಷ ತಗಲುವುದಿಲ್ಲ ಎನ್ನುವ ಸಂಪ್ರದಾಯ ಸ್ಥಿರವಾಗಿ ನೆಲೆ ನಿಂತಿದೆ. ಇದು ನಮ್ಮ ತಲತಲಾಂತರಗಳಿಂದ ಪಾಲಿಸುತ್ತಾ ಬಂದಿರುವಂತಹ ಒಂದು ಆಚಾರವಾಗಿದೆ. ಹೊಸ ಮನೆ ಆಗಲಿ, ಹೊಸ ಅಂಗಡಿಯಾಗಲಿ, ಇಲ್ಲವೇ ಹೊಸ ವಾಹನವಾಗಲಿ, ಯಾವುದನ್ನಾದರೂ ತೆಗೆದುಕೊಂಡಾಗ ನಿಂಬೆಕಾಯಿ, ಮೆಣಸಿಕಾಯಿ ಕಟ್ಟುವುದನ್ನು ನಾವು ನೋಡ್ತೀವಿ. ಹೀಗೆ ಕಟ್ಟುವುದರ ಹಿಂದೆ ಅನೇಕ ಕಾರಣಗಳಿವೆ. ಹೊಸ ವಸ್ತುಗಳು ನಮಗೆ ಶುಭಪ್ರದವಾಗಲಿ, ಅಷ್ಟ ಐಶ್ವರ್ಯಗಳನ್ನು ಪ್ರಸಾದಿಸಲಿ ಎಂದು ಲಕ್ಷ್ಮೀ ದೇವಿಯನ್ನ ಆಹ್ವಾನಿಸುವ ರೀತಿಯಲ್ಲಿ ಲಕ್ಷ್ಮೀ ದೇವಿಯನ್ನ ಮನೆಯೊಳಗೆ ಆಹ್ವಾನಿಸುವಂತೆ ಕುಂಬಳಕಾಯಿಯನ್ನ ಕಟ್ಟಲಾಗುತ್ತದೆ. ಹೀಗೆ ಲಕ್ಷ್ಮಿ ಪ್ರವೇಶ ಮಾಡೋದೇ ಅಲ್ಲದೆ ಇದರಿಂದ ನರದೃಷ್ಟಿ ಕೂಡ ತೊಲಗುತ್ತದೆ ಎನ್ನುವುದು ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಇದು ದೃಷ್ಟಿದೋಷಗಳಿಂದ ಜನರನ್ನ ಕಾಪಾಡುತ್ತದೆ, ಮನೆಯನ್ನ ಕಾಪಾಡುತ್ತದೆ, ಮನೆಯಲ್ಲಿರುವಂತಹ ಸದಸ್ಯರನ್ನ ಕಾಪಾಡುತ್ತದೆ. ಕುಂಬಳಕಾಯಿಯನ್ನ ಮನೆಯ ಪ್ರಧಾನ ಬಾಗಿಲಿನ ಮೇಲೆ ಕಟ್ಟೋದ್ರಿಂದ ಅಷ್ಟ ಲಕ್ಷ್ಮಿಯರು ಮನೆಯನ್ನ ಪ್ರವೇಶ ಮಾಡ್ತಾರೆ ಎಂದು ಪಂಡಿತೋತ್ತಮರ ವಾಕು. ಇನ್ನು ಕುಂಬಳಕಾಯಿಯನ್ನ ಅಥವಾ ನಿಂಬೆಕಾಯಿಯನ್ನ ಮನೆಯ ಬಾಗಿಲಿಗೆ ಕಟ್ಟುವುದಕ್ಕಿಂತ ಮುಂಚೆ ಬುಧವಾರ ದಿನ ಈ ರೀತಿಯಾಗಿ ಕಟ್ಟೋದ್ರಿಂದ ಸಾಕಷ್ಟು ಸತ್ಫಲಿತಗಳು ಇವೆ ಎಂದು ಹೇಳಲಾಗುತ್ತದೆ. ಹೀಗೆ ಕಟ್ಟೋದಕ್ಕಿಂತ ಮುಂಚೆ ಆ ಕುಂಬಳಕಾಯಿಯನ್ನ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ನಿಮ್ಮ ಗೋತ್ರನಾಮಾದಿಗಳಿಂದ ಪೂಜಿಸಿಕೊಂಡು ಅದನ್ನ ತಂದು ತದನಂತರ ಮನೆಯ ಬಾಗಿಲಿಗೆ ಕಟ್ಟಬೇಕು. ಒಂದು ವೇಳೆ ದೇವಾಲಯದಲ್ಲಿ ಹೀಗೆ ಮಾಡಿಸಲು ಆಗದೇ ಇರುವವರು ಮನೆಯಲ್ಲೇ ಬುಧವಾರ ಪ್ರಾತಃ ಕಾಲದಲ್ಲಿ ಆರರಿಂದ ಏಳು ಗಂಟೆಗಳ ಒಳಗೆ ಕುಂಬಳಕಾಯಿಯನ್ನ ಪೂಜಿಸಿಕೊಂಡು ಅರಿಶಿಣ ಕುಂಕುಮ ಹಚ್ಚಿ ನೈವೇದ್ಯ ಮಾಡಿ ಶತ್ರುಬಾಧ ನಿವಾರಣೆಗಾಗಿ ಇದನ್ನ ಕಟ್ಟುವುದಾಗಿ ಜಪಿಸಿಕೊಳ್ಳುತ್ತಾ ಮನದಲ್ಲಿ ಶತ್ರುಬಾಧ ನಿವಾರಣೆಯೇ ನಮಃ, ಓಂ ನರದೃಷ್ಟಿಯೇ ನಮಃ ಎನ್ನುವ ಫಲಮಂತ್ರವನ್ನ ಪಠಿಸಿಕೊಳ್ಳುತ್ತಾ ಕುಂಬಳಕಾಯಿಯನ್ನ ಮನೆಯ ಪೂರ್ವ ಭಾಗದಲ್ಲಿ ಕಟ್ಟಬೇಕು. ಹೀಗೆ ಕಟ್ಟೋದ್ರಿಂದ ಶತ್ರುಗಳ ದೃಷ್ಟಿದೋಷಗಳು ತೊಲಗಿ ಹೋಗುತ್ತವೆ. ಇನ್ನು ಕೆಲವು ಜನ ಕುಂಬಳಕಾಯಿ ಸಿಗದೇ ಇದ್ರೆ, ನಿಂಬೆಕಾಯಿ ಸಿಗದೇ ಇದ್ರೆ ತೆಂಗಿನಕಾಯಿ ಕಟ್ಟುತ್ತಾರೆ. ಇನ್ನು ತೆಂಗಿನಕಾಯಿ ಸುಲಿಯಲಾರದ ತೆಂಗಿನಕಾಯಿಯನ್ನ ಕಟ್ಟಬೇಕು. ಇನ್ನು ಒಂದು ವೇಳೆ ನೀವು ಕಟ್ಟಿದ ಕುಂಬಳಕಾಯಿ ಅಥವಾ ನಿಂಬೆಕಾಯಿ, ತೆಂಗಿನಕಾಯಿ ಒಣಗಿ ಹೋಗಿ ಅಥವಾ ಕೊಳೆತು ಹೋದಲ್ಲಿ ಅದನ್ನ ಸಾಧ್ಯವಾದಷ್ಟು ಬುಧವಾರ ಬಹುಬೇಗ ತೆಗೆದು ವಿಸರ್ಜಿಸಿ ಮತ್ತೊಂದು ಹೊಸದು ಕಟ್ಟಬೇಕು. ಹೀಗೆ ಬುಧವಾರ ದಿನ ಮಾಡೋದ್ರಿಂದ ಬಹಳಷ್ಟು ಸತ್ಫಲಿತಗಳು ಉಂಟಾಗುತ್ತವೆ ಎಂದು ಹೇಳಲಾಗುತ್ತದೆ. ಇನ್ನು ಬುಧವಾರ ದಿನ ಒಂದು ನಿಂಬೆಕಾಯಿಯನ್ನು ತೆಗೆದುಕೊಂಡು ಎರಡು ಭಾಗವಾಗಿ ಕತ್ತರಿಸಿ ಎರಡು ಕೈಗಳಲ್ಲಿ ಒಂದೊಂದು ಭಾಗವನ್ನು ಹಿಡಿದುಕೊಂಡು ಎಡಗೈದು ನಿಂಬೆಕಾಯಿ ಬಲಭಾಗಕ್ಕೆ, ಬಲಗೈಯ ನಿಂಬೆಕಾಯಿ ಎಡಭಾಗಕ್ಕೆ ಹಾಕಿ ಅದರ ಮೇಲೆ ಅರಿಶಿನ ಕುಂಕುಮ ಹಾಕಿ ದೃಷ್ಟಿಯನ್ನ ತೆಗೆಯಬೇಕು. ಈಗ ಮತ್ತೊಂದು ಕುಂಬಳಕಾಯಿಯನ್ನ ತೆಗೆದುಕೊಂಡು ಮನೆಯ ಪ್ರಧಾನ ಬಾಗಿಲಿಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಮೂರು ಬಾರಿ ತಿರುಗಿಸಿ ನರದೃಷ್ಟಿ ನಿವಾರಾರ್ಥ ಇದನ್ನ ಹೀಗೆ ಮಾಡೋದ್ರಿಂದ ದೃಷ್ಟಿ ದೋಷಗಳು ತೊಲಗಿ ಹೋಗುತ್ತವೆ. ಅದರ ಮೇಲೆ ಒಂದು ಕರ್ಪೂರದ ಬಿಲ್ಲೆ ಬೆಳಗಿಸಿ ದೂರ ತೆಗೆದುಕೊಂಡು ಹೋಗಿ ಒಡೆಯಬೇಕು. ಹೀಗೆ ಮಾಡೋದ್ರಿಂದ ನರದೃಷ್ಟಿ, ಶತ್ರುಬಾಧೆ ಹಾಗೆಯೇ ನರಘೋಷಗಳು ತೊಲಗಿ ಹೋಗುತ್ತವೆ. ಮನೆಯಲ್ಲಿ ಮನಃಶಾಂತಿ, ಸುಖ, ಸಮೃದ್ಧಿ ಉಂಟಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.